ಯೂಟ್ಯೂಬ್ ಸ್ಟಾರ್ ಆದ ಮಿಸ್ಟರ್ ಲತಾ ಅವರು ಕೆಲವೇ ಕ್ಷಣಗಳಲ್ಲಿ ಸ್ಟೇಜ್ ಮೇಲೆ ಆಗಮಿಸ್ತಿದ್ದಾರೆ. A huge round of applause for Miss Latha.
ಮಾಡಬಾರ್ದು, ನಾನು ಲಾಗ ಮಾಡಬಾರ್ದು, ಮಾನ್ಸಿ ಕೊಡತಕ್ಕ.
Welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ನಾನು ಈಗ ಊರಿಗೆ ಹೊರಟಿದ್ದೀನಿ. ಸೊ ಯಾಕೆ ಊರಿಗೆ ಹೊರಟಿದ್ದೀನಿ ಏನು ಅಂತ ಹೇಳಿ ಮುಂದೆ ನಿಮಗೆ ನಾನು ಹೇಳ್ತೀನಿ. ಸೊ ಬರ್ರಿ, ಅರ್ಜೆಂಟಲ್ಲಿ ಬರೋಹಂಗಾಯಿತು ಗುರುವಾರದ ದಿನ ನೈಟು. ಸೊ ನಾ ಫಸ್ಟ್ ಟೈಮ್ ಯಶವಂತಪುರದಿಂದ, ನಾನು ಆ್ಯಕ್ಚುಲಿ ನಮ್ಮದು ಹೊಸಪೇಟೆ ಪ್ಯಾಸೆಂಜರ್ ಇದ್ದಿದ್ದು ಯಶವಂತಪುರದಿಂದ. ಮೋಸ್ಟ್ಲಿ ವೀಕ್ ಡೇಸಲ್ಲೆಲ್ಲ ಮೋಸ್ಟ್ಲಿ ಯಶವಂತಪುರದಿಂದ ಇರುತ್ತೆ ಅನ್ಸುತ್ತೆ. ನಾವು ಯಾವಾಗಲೂ ಬಂದಿಲ್ಲಲ್ಲ, ಹಾಗಾಗಿ. ಸೊ ಬಂದ್ವಿ ನೋಡ್ರಿ ಯಶವಂತಪುರ ಬಸ್ ಸ್ಟಾಪಿಗೆ, ರೈಲ್ವೆ ಸ್ಟೇಷನಿಗೆ. ಫಸ್ಟ್ ಟೈಮ್ ನಾವು ಒಂದು ಸಲ ಯಾವಾಗೋ ಒಂದು ಟೈಮ್ ವಾಪಸ್ ಬರೋ ಮುಂದೆ, ಬ್ಯಾಂಗ್ಳೂರಿಗೆ ಬರೋ ಮುಂದೆ ಒಂದು ಸಲ ಹೋಗಿದ್ವಿ ಅಷ್ಟೇ ಯಶವಂತಪುರ ರೈಲ್ವೆ ಸ್ಟೇಷನ್. ಇದು ಎರಡನೇ ಸಲ ನಾನು ಹೋಗಕ್ಕೆ ಕುಂತಿರೋದು. ನಾವು ಯಾವಾಗಲೂ ಮೆಜೆಸ್ಟಿಕ್ಕಿಂದಾನ ಹತ್ತಿದ್ವಿ. ಹಾಗಾಗಿ ಮೆಜೆಸ್ಟಿಕ್ಕಿಗೆ ಈ ಸಲ ಇರಲಿಲ್ಲದಕ್ಕೆ ಯಶವಂತಪುರ ಹೋದ್ವಿ ನೋಡ್ರಿ. ರಾತ್ರಿ 11:30 ಆಗಿತ್ತು ರೀ. ನಮ್ದು 12:30 ಟ್ರೈನ್ ಇದ್ದಿದ್ದು, ಟ್ರೈನ್ ಬಂತು ನಾವು ಹೋಗೋದಕ್ಕೂ. ಸೊ ಹಂಗಾಗಿ ನಮ್ದು ಹಂಗನ ರಿಸರ್ವೇಷನ್ ಆಗಿದ್ದರಿಂದ ಸೊ ಅದು ಏನಂತ ಹೇಳಿದರೆ S1 S2 so ಇರ್ತಲ್ಲ, ಅದು ಹುಡುಕಿ ಅಂತ ಹೋದ್ವಿ ನೋಡ್ರಿ. ನಮ್ದು ಅದು ಆ್ಯಕ್ಚುಲಿ ಏನಂತ ಹೇಳಿದ್ರೆ ಆ ಬೋಗಿನ ನಮಗೋಸ್ಕರ ಬಿಟ್ರೆ ಅನ್ನಂಗೆ ಫುಲ್ ಖಾಲಿ ಇತ್ತು. ಅಂದರೆ ವೀಕ್ ಡೇಸಲ್ಲಿ ಖಾಲಿನೇ ಇರ್ತೈತೆ ನೋಡ್ರಿ. ಸೊ ಬ್ಯಾಡಗಿಗೆ ಬಂದ್ವಿ ನೋಡ್ರಿ. ನೈಟ್ ಟ್ರೈನ್ ಹತ್ತತ್ಲೇನ ಟೈಮ್ ಆಗಿತ್ತು, ಸುಮ್ಮ ಮಕ್ಕೊಂಬಿಟ್ವಿ. ನಮ್ಮ ಬ್ಯಾಡಗಿದು ನೋಡ್ರಿ ಎಷ್ಟು ಚಂದ ಕಾಣತೈತಿ ಬೆಳಗ್ಗೆ ಬೆಳಗ್ಗೆ ನೋಡ್ರಿ, ಫ್ರೆಶ್ ಇಲ್ಲ ಏನಿಲ್ಲ. ಸೊ ಅದೆಲ್ಲ ಬಂದ್ವಿ ನೋಡ್ರಿ. ಮನೆ ಮುಂದೆ ಯಾಕೆ ಬಂದೇವಿ ಅಂತ ಹೇಳಿದ್ರೆ ಮುಂದೆ ಹೇಳ್ತೀನಿ ನೋಡ್ರಿ. ಫಂಕ್ಷನಿಗೆ ರೆಡಿ ಆಗಾಕತ್ತಿತ್ತು. ಏನು ಫಂಕ್ಷನಪ್ಪ ಅಂತ ಹೇಳಿದ್ರೆ ನಮ್ಮ ಐದನೇ ಹೆಂಡತಿ ಅಂದ್ರೆ ನಮ್ಮ ತಂಗಿದು ಸೀಮಂತ ಕಾರ್ಯಕ್ರಮ ಇತ್ತು. ಸೊ ಬಂದ್ವಿ.
ಹಲೋ, ನಮಸ್ತೆ.
ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ನಮ್ಮ ಬುಜ್ಜಿ ಮಾತಾಡ್ತಾಳೆ ನೋಡ್ರಿ, ಹೇಳ್ರಿ, ನೀವು ಹೇಳ್ರಿ.
ನಾನು ಇವತ್ತು ಇದಕ್ಕೆ ಬಂದಿದ್ದೀನಿ, ಬ್ಯಾಡಗಿಗೆ.
ಎಲ್ಲಿಗೆ ಬಂದಿದ್ದೀರಾ? ಏನಕ್ಕೆ ಬಂದಿದ್ದೀರಾ?
ಯಾಕಂದ್ರೆ ನಮ್ಮ ಚಿಕ್ಕಿ ಫಂಕ್ಷನ್ ನಡೀತಿದೆ, ಅದಕ್ಕೆ.
ಹೌದಾ? ಯಾವಾಗ ಬಂದ್ರಿ ಬ್ಯಾಡಗಿಗೆ?
ಇವತ್ತು ರಾತ್ರಿ.
ಇವತ್ತು ಬೆಳಗ್ಗೆ ಬಂದ್ವಿ.
ಇವತ್ತು ಬೆಳಗ್ಗೆ ಬಂದ್ವಿ.
ನಿಮ್ಮ ಹೆಸರೇನ್ರಿ?
ಕೃತಿಶ್ರೀ.
ಕೃತಿಶ್ರೀ. ತಿಂಡಿ ತಿಂದ್ರಾ? ಏನ್ ತಿಂದ್ರಿ?
ಉಪ್ಪಿಟ್ಟು.
ಉಪ್ಪಿಟ್ಟು. ಓಕೆ ಓಕೆ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಓಕೆ ಏನ್ ಮತ್ತೆ?
ಓಕೆ.
ಸೊ ಇದು ಒಂದು ನೋಡ್ರಿ ನಮ್ಮನೆ ಚಿಲಾಪಿಳಿ ಚಿಲಾಪಿಲೀಸ್ ಚಿಲಿ ಪಿಲೀಸ್.
<laughs> ಏ ಬುಜ್ಜು ಬಿಡು.
ಸೊ ಬರ್ರಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಕಂಟಿನ್ಯೂ ಮಾಡ್ತೀನಿ, ಏನೇನು ಅಪ್ಡೇಟ್ ಐತೆ ಅಂತ ನಿಮಗೆ ಕೊಡ್ತೀನಿ.
ಹಾಯ್, ಹಲೋ, ನಮಸ್ತೆ, welcome back to my channel. ಏನಪ್ಪ ಅಂತ ಹೇಳಿದ್ರೆ ಇವತ್ತು ಯೂಟ್ಯೂಬಲ್ಲಿ ಒಬ್ಬ ಸ್ಪೆಷಲ್ ವ್ಲಾಗರ್ನ ಪರಿಚಯ ಮಾಡ್ಕೊಡ್ತೀನಿ. ಸೊ ಅವ್ರು ಯಾರು ಅಂತ ತೋರಿಸ್ತೇನೆ, ಬರ್ರಿ.
ಒನ್.
ನಾನು ಕೃತಿಶ್ರೀ. ನಮ್ಮ ಚಿಕ್ಕಿ ಫಂಕ್ಷನ್ ನಡೀತಿದೆ, ಅದಕ್ಕೆ ಬ್ಯಾಡ್ಗಿಗೆ ಬಂದಿದ್ದೀನಿ.
ಏನ್ ಫಂಕ್ಷನ್ ಇದು? ಎಲ್ಲ ಡೆಕೋರೇಷನ್ ಮಾಡಿದೀವಿ.
ನೋಡಿ ತೋರ್ಸು.
ನಮ್ಮ ಫ್ಯಾಮಿಲಿನ ಪರಿಚಯ ಮಾಡ್ತಿದ್ದೀವಿ, ಬನ್ನಿ.
ಕಟ್ ಮಾಡು, ಕಟ್ ಮಾಡು.
ಬನ್ನಿ ಬನ್ನಿ ಬನ್ನಿ.
ಇದು ನಮ್ಮಮ್ಮ.
ತಡಿತಡಿ ತಡಿತಡಿ, ಅಲ್ಲೇ ನಿಂದ್ರ, ಇನ್ನೊಂದ್ಸಲ ಹೇಳು.
ಎಲ್ಲಿ? ಅಯ್ಯೋ ಹೌದಾ?
ಇದು ನಮ್ಮಮ್ಮ.
ನಮಸ್ಕಾರ ನಮಸ್ಕಾರ.
ನಮ್ಮಮ್ಮ ಮೇಕಪ್ ಮಾಡ್ಕೊಂಡು ಅನ್ಕೊಂಡಿದ್ದಾರೆ, ಆದ್ರೆ ಮಾಡ್ಕೊಂಡೇ ಇಲ್ಲ.
ಅಯ್ಯೋ ಹೌದಾ?
ನೋಡಿ ಇಲ್ಲಿ ಪಿಂಪಲ್ ಆಗಿರೋದ್ ನೋಡಿ.
ಇಲ್ಲ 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 ಇಲ್ಲ.
ಅಕ್ಕನ್ ತೋರ್ಸು.
ಹಾಂ, ಇವ್ರು ಯಾರು? ಇವರು
ನಮ್ಮ ಅಕ್ಕ ನೋಡಿ, ಮಹಾರಾಣಿ.
ಮಹಾರಾಣಿ ಥರ ಕೂತ್ಬಿಟ್ಟವಳಲ್ಲ.
ಇದು ಫ್ಲವರ್ಸು.
ಹಾಂ, ಏ ಡೆಕೋರೇಷನ್ ಮಾಡಿದಿರಲ್ಲ ಚೆನ್ನಾಗಿ, ಏನಕ್ಕಿದು?
ಯಾಕಂದ್ರೆ ನಮ್ ಚಿಕ್ಕಿದು ಫಂಕ್ಷನ್ ಇದೆ ಅಲ್ಲ, ಅದಕ್ಕೆ.
ಹಾಂ, ಓ ಹೌದಾ? ನಿಮ್ಮ ಚಿಕ್ಕಿ ಹೆಸರೇನು?
ರೇಣು ಚಿಕ್ಕಿ.
ಹೌದಾ? Okay okay, very good. Start.
ಇದು ನಮ್ಮ ಮನೆ, ಕಲ್ಯಾಣಿ ಮನೆ.
ಹ್ಞೂ
ಬನ್ನಿ ಎಲ್ಲರನ್ನ ತೋರಿಸ್ತೀನಿ. ಇದು ನಮ್ಮ ಅಕ್ಕ,
ಹ್ಞೂ
ಇದು ನಮ್ಮ ಪಪ್ಪ,
ಹ್ಞೂ. ಇಲ್ವಾ ಇಲ್ವಾ ಇಲ್ವಾ, ಅಜ್ಜಿ ಅಜ್ಜಿ ಐತೆ ನೋಡಿ ಇಲ್ಲಿ.
ಇದು ನಮ್ಮ ಅಜ್ಜಿ
ಇದೇ ಆ ಅಜ್ಜಿ, ಅಜ್ಜಿ ಹೆಸರೇನು? ಈ ಅಜ್ಜಿ ಹೆಸರೇನು?
ರೇಣು ಅಜ್ಜಿ,
ರೇಣು ಅಜ್ಜಿ. ಹಾಂ, ಇವರು
ಬ್ಯಾಡಗಿ ಅಜ್ಜಿ,
ಬ್ಯಾಡಗಿ ಅಜ್ಜಿ.
ತಾತ.
ಹಾಂ, ಯಾರು ಅವರು?
ಹಲೋ.
ಇದು ಅಜ್ಜಿ.
ಬ್ಯಾಡಗಿ ಅಜ್ಜಿ.
ಹಾಂ,
ಬ್ಯಾಡಗಿ ಅಜ್ಜಿ.
ಇದು ದೊಡ್ಡ ಅಜ್ಜಿ, ಇದು ಸಣ್ಣ ಅಜ್ಜಿ ಅಂತ ತೋರ್ಸು.
ಇದು ದೊಡ್ಡ ಅಜ್ಜಿ, ಇದು ಸಣ್ಣ ಅಜ್ಜಿ. ಇದು
ಓಕೆ, ವೆರಿ ಗುಡ್.
ಅಕ್ಕ ತಂಗಿ ಇವರು.
ಹಾ, ಶಬಾಷ್.
ಹ್ಞೂ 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 ಹ್ಞೂ. ಹಾಂ, 3 ಸ್ಟಾರ್ಟ್.
ಇದು ನಮ್ ರೇಣು ಚಿಕ್ಕಿ.
ಹಾಂ,
ಈ ಚಿಕ್ಕಿದೆ ಇವತ್ತು ಫಂಕ್ಷನ್ ಇರೋದು.
ಈ ಚಿಕ್ಕಿದು ಫಂಕ್ಷನ್ ಇರೋದು ಇವತ್ತು. ನಮ್ಮ ಮನೆ ಹತ್ರನೇ ಮಾಡಿದ್ದಾರೆ.
ಹೌದಾ? ಹಾಂ, ಇಲ್ಲೆಲ್ಲ ರೆಡಿ ಮಾಡಿದ ಅದಕ್ಕೆಲ್ಲ.
ಎಲ್ಲಾರು ಬರ್ರಿ ಇವತ್ತು.
Okay.
Thank you. ನಮ್ ಸಣ್ಣ ಚಿಕ್ಕಪ್ಪ, ಇದು ಸಣ್ಣ ಚಿಕ್ಕಿ.
ಹೌ,
ಇವು ನಮ್ಮ ಮನ್ಯಾಗಿನ ಎರಡು ಸಣ್ಣ ಚಿಲ್ಲಾರಿ ಪಿಳ್ಳಾರಿಗಳು ನೋಡ್ರಿ ಇವು.
ಎಷ್ಟು ಕ್ಯೂಟ್ ಇದೆ ನೋಡಿ,
ಇವಳು ಆನ, ಇವಳು ಆನ ಅಂತ, ಇವಳು ಆನ ಅಂತೆ, ಇವಳು ಹೆಲ್ಸ ಅಂತೆ.
ಎಷ್ಟು ಕ್ಯೂಟ್ ಇದೆ ನೋಡಿ.
ಅಲ್ಲ,
ಅಯ್ಯೋ ಅಯ್ಯೋ.
ಸುಳ್ಳು ಹೇಳ್ಬಾರ್ದು, ಸುಳ್ಳು ಹೇಳ್ಬಾರ್ದು.
ಇವ್ರು ನೋಡಿ ಅಲ್ಲಿ ಎಷ್ಟು ಬೆಳ್ಳಿಗೆ ಇಲ್ಲ. ಇವ್ರು ನೋಡಿ ಕರ್ರಗಿದ್ದಾರೆ ನೋಡಿ.
ನೋಡಿ ನಾವು ಎಷ್ಟು ಕ್ಯೂಟಾಗಿ, ನೋಡಿ ಎಷ್ಟು ಕ್ಯೂಟಾಗಿ.
ಫೇಸ್ ವಾಶೇ ಮಾಡ್ಕೊಂಡಿದ್ದೆಲ್ಲ.
ಏಯ್, ಮಾಡಿದೀವಿ ಮಾಡಿದೀವಿ.
ನಮಸ್ಕಾರ.
ಪೂಜೆ ಎಲ್ಲ ಮಾಡ್ಕೊಂಡು ತಿಂಡಿ ಉಪ್ಪಿಟ್ಟು ಮಾಡಿದ್ವಿ. ಮ್ಯಾಲೆ ಅಡ್ಗೆ ರೆಡಿ ಮಾಡತ್ತಾರ ನೋಡ್ರಿ. ಎಲ್ಲ ನಿಂತ್ಕೊಂಡು ಅಡ್ಗೆ ಮಾಡ್ಸಕ್ಕೆ ಕುಂತಿದ್ರು.
ಹಾಗಾಗಿ ಚಾ ಗೀ ಕುಡ್ಕೊಂಡು ತಿಂಡಿ ಗಿಂಡಿ ತಿಂದು ಅಡುಗೆ ಎಲ್ಲ ರೆಡಿ ಆಗ್ತದೆ. ಅವಳದು ಸೀಮಂತ ಕಾರ್ಯಕ್ರಮ ಇದ್ದಿದ್ದಕ್ಕೆ ಬಂದಿದ್ವಿ ನೋಡಿರಿ. ಸೊ ಹಂಗಾಗಿ ಸೀಮಂತ ಕಾರ್ಯಕ್ರಮಕ್ಕೆಲ್ಲ ರೆಡಿ ಮಾಡಾಕುಂತಿದ್ವಿ. ಇವರ ನಂಗೆ ಪರಿಚಯ ಇರೋರು, ಹಿಂದಿನ ವ್ಲಾಗ್ನಾಗೂ ಹೇಳಿದ್ದೆ ಜಾನಕಿ ಅಂಥೇಳಿ. ಸೊ ಅವರೇ ಸ್ವಲ್ಪ ಮೇಕ್ ಓವರ್ ಮಾಡೋಕೆ ಅವ್ರನ್ನೇ ಕರೆದಿದ್ವಿ ಪಾರ್ಲರ್ನವ್ರನ್ನ. ಸೊ ಹಂಗಾಗಿ ಅಕ್ಕನ ಮನೆಗೆ ಹೋಗಿದ್ದೆ ನಾನು. ಅದಾದಮೇಲೆ ಬಳೆ ಇಡಿಸೋ ಶಾಸ್ತ್ರ ಅಂತ ಮಾಡ್ತಾರಲ್ಲ ಅವಳಿಗೆ, ಅದೇ ಟೈಮಲ್ಲಿ ಮನೇಲೂ ಒಂದು 5 ಮಂದಿಗೆ ಬಳೆ ಇಡಿಸ್ಬೇಕಂತ ಹೇಳ್ತಾರೆ. ನನ್ನ ಬಳೆ ಇತ್ತು ಬೇಡ ಅಂದೆ, ಆದ್ರೂ ಇಡಿಸ್ಕ ಇಡಿಸ್ಕ ಅಂತ ಹೇಳಿದ್ರು. ನಾ ಕೈ ತುಂಬ ಬಳೆ ಇಡಿಸ್ಕೊಂಡೆ ನೋಡಿರಿ. ಅಕ್ಕಿದು ಇಡಿಸೆಲ್ಲ ಆದಮೇಲೆ ನೋಡಿರಿ ಫುಲ್ ಕೈ ತುಂಬ ಎಷ್ಟು ಚಂದ ಕಾಣತ್ತವ. ಹಸಿರು ಬಳೆನ ಚಂದ ಹೆಣ್ಮಕ್ಳಿಗೆ. ಎರಡು ಕೈ ತುಂಬಾ ಮಸ್ತ್ ಮಸ್ತ್ ಇಬ್ಬಳಾರು ಬಳೆ ಇಟ್ಕೊಂಡ್ವಿ, ಚಂದ ಕಾಣತ್ತಾವ ನೋಡಿರಿ. ಸೊ ನಾವು 3 ಜನ ಸೊಸೆಯರು, ನಿಮ್ಗೆ ನಮ್ಮದು ಕ್ಲಾರಿಫೈ ಸಿಕ್ತು ಅಂತ ಅನ್ಕೊತೀನಿ. ನಮ್ಮ ಕುಟುಂಬದ್ದು, ನಮ್ಮ ಗಂಡನ ಮನೆ ಅಂದ್ರೆ ರಾಜು ಫ್ಯಾಮಿಲಿ. ಅದೇ ಹೋಳಿಗೆ, ಗೀ ರೈಸು ಏನೇನೋ ಜಾಸ್ತಿ ಮಾಡಿಸಿದ್ರು. ಸೊ ತೋರಿಸ್ತೀನಿ ತಡ್ರಿ. ಹೋಳ್ಗೆ ರೆಡಿ ಮಾಡತ್ತಾರ ನೋಡಿರಿ. ನಾವು ಅಲ್ಲೇ ಒಳಗೆ ರೆಡಿ ಆಗಕ್ಕೆ ಕುಂತಿದ್ವಿ ಎಲ್ಲರೂ. ಸೊ ಹಂಗೆ ಆ ಟೈಮ್ನಾಗ ಇವ್ರು ಅಡ್ಗೆದೆಲ್ಲ ರೆಡಿ ಮಾಡ್ಕೊಂಬಂದಿದ್ರು. ಹೆಸ್ರು ಕಾಳು ಪಲ್ಯ, ದಾಲ್, ಬಜ್ಜಿ ಎಲ್ಲ ಮಸ್ತ್ ಮಸ್ತಾಗಿತ್ತು ಅಡ್ಗಿನೂ. ಈಗ ನೋಡ್ರಿ ಸ್ಟೇಜಿಗೆ ಕರ್ಕೊಬಂದು ಅವರಿಗೆ ಅದೇನೇನು ಪದ್ಧತಿ, ಅದೇನೇನು ಮಾಡೋದೈತಿ, ಉಡಿ ತುಂಬೋದು ಅವ್ರ ತವ್ರ ಮನೆಯಿಂದ, ಸೊ ಅದನ್ನೆಲ್ಲ ಮಾಡ್ತಾಯಿದ್ರು.
Incoming.
ಅವ್ರ ತವ್ರ ಮನೆಯವ್ರು ಅವ್ರ ಅಮ್ಮ ಅವ್ರ ಅಪ್ಪ, ಇದು ನಮ್ಮ ಮೈದ್ನನ ಹೆಂಡತಿ, ಅದೇ ನಮ್ಮ ತಂಗಿ ಅಂತ ಹೇಳಿದ್ನಲ್ಲ. ಸೊ ಇವನು ಫೋಟೋಗ್ರಾಫರ್ ನೋಡ್ರಿ. ಅವ್ರ ಮನೆಯಿಂದ ಅವ್ರ ಅಮ್ಮ ಮತ್ತು ಅವರೆಲ್ಲರೂ ಅವೇನೇನು ಅವೆಲ್ಲ ಪದ್ಧತಿ ಇರ್ತಾವೆ ನೋಡ್ರಿ ನಮ್ಮ ಕಡೆ ಎಲ್ಲ. ಹಿಂಗೆ ಕನಕಾಂಬ್ರಿ ಹೂವಿನ ದಂಡಿ ಅಂತ ಹೇಳಿ, ಮಲ್ಲಿಗೆ ಹೂವಿನ ದಂಡಿ ಅಂತ ಹೇಳಿ ಮಾಡಿ ಅದನ್ನ ಹಾಕಿ ಆಮೇಲೆ ಉಡಿ ತುಂಬ ಶಾಸ್ತ್ರ ಅಂತೆಲ್ಲ ಮಾಡ್ತಾರೆ ನೋಡ್ರಿ. ಒಂದು 5 ಮಂದಿ ಆರತಿ ಮಾಡ್ಬೇಕಂದಿದ್ಕನ ನಾವು ಮತ್ತು ಸ್ಟೇಜ್ ಮೇಲೆ ಹೋಗಿದ್ವಿ ನೋಡ್ರಿ. ಒಂಥರ ಚಂದ ಅದೆಲ್ಲ ನಮ್ಮ ಕಡೆ ಇವು ಪದ್ಧತಿ, ಸೀಮಂತ ಕಾರ್ಯಕ್ರಮ ಅಂತ ಹೇಳಿದ್ರೆ. ಸೊ ನೋಡ್ರಿ, ನಾವು ಉಟ್ಕೊಂಡಿರೋ ಸಾರಿ ಬಂದು ಗೋಪಿ ಸಾರಿ, ಇದನ್ನು ಒಂದು ಇನ್ಸ್ಟಾಗ್ರಾಮ್ ಪೇಜಿಂದ ಕಳಿಸ್ಕೊಟ್ಟಿದ್ರು. ಸಾರಿ ಮಾತ್ರ ತುಂಬ ಚೆನ್ನಾಗಿದೆ. ಒಂದು 5 ಮಂದಿ ಉಡಿ ತುಂಬಿ ಆರತಿ ಮಾಡೋದು, ಅವ್ರು ತಗೊಬಂದಿರೋ ಅದು ಉಡಿ ಅದೆಲ್ಲ ಹಾಕಿ, ಸೊ ಈ ಥರ ಮಾಡ್ತಾರೆ ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡ್ ಸೀಮಂತ ಅಂತ ಹೇಳಿದ್ರೆ. ಅದು ಅರ್ಜೆಂಟಲ್ಲಿ ಫಿಕ್ಸ್ ಆತು ಅನ್ನೋ ಕಾರಣಕ್ಕೆ ಹಂಗೆ ಬಂದ್ವಿ ನೋಡ್ರಿ. ಸೊ ಹಂಗಾಗಿ ಅದು ಆ್ಯಕ್ಚುಲಿ ಶುಕ್ರವಾರ, ಈಗ ಮತ್ತು ಇನ್ನೂ ಸ್ವಲ್ಪ ಲೇಟಾಗೇ ಮಾಡ್ಬೇಕು ಅನ್ನಕುಂತಿದ್ವಿ. ಬಟ್ ಅಮಾವಾಸ್ಯೆ ನಂತರ ಇಡೋದು ಬೇಡ, ಅಮಾವಾಸ್ಯೆ ಒಳಗನ ಮಾಡಿಬಿಡೋಣ, ಸಂಡೇ ಅಮಾವಾಸ್ಯೆ ಇತ್ತಲ್ಲ, ಹಂಗಾಗಿ ಶುಕ್ರವಾರನ ಮಾಡಿಬಿಡೋಣ ರೀ, ಶನಿವಾರ ಕಂಡು ಕಂಡು ಮಾಡೋದು ಬೇಡ ಅಂತ ನಾವು ಶನಿವಾರ ಫಂಕ್ಷನ್ಗಳು ಮಾಡೋದು ಕಡಿಮೆ ಮಾಡಿ ರವಿವಾರ ಮಾಡ್ತೀವಿ. ಹಂಗಾಗಿ ಶುಕ್ರವಾರ ದಿನಾನ ಮಾಡಿಬಿಟ್ರಾತಂಥೇಳಿ ಶುಕ್ರವಾರ ದಿನ ಅಂತ ನಿನ್ನೆ ದಿನನ ಮಾಡಿ ಮುಗಿಸ್ಬಿಟ್ವಿ ನೋಡಿರಿ.
ಅದೆಲ್ಲ ಆದಮೇಲೆ ಅದು 5 ಮಂದಿ ಸೇರಿ ಆರತಿ ಮಾಡಬೇಕು ಅಂತಾರಲ್ಲ, ಹಾಗಾಗಿ ಎಲ್ಲರೂ ಅವ್ರ ಕಡೆಯವ್ರು ಒಂದಿಷ್ಟು ಜನ ಮಾಡಿದರು. ಆಮೇಲೆ ನಾವು ಇಬ್ಬರು ಅಕ್ಕ ತಂಗಿ, ನಾವು 3 ಜನ ಸೊಸೆಯರು, ನಾವಿಬ್ಬರು, ಅವಳು 3 ಜನ, 3 ಜನ ಗಂಡು ಮಕ್ಕಳು, 3 ಜನ ಸೊಸೆಯರು. ಹೆಣ್ಮಕ್ಳು ಇಲ್ಲರಿ, ನಾವು 3 ಜನ ಹೆಣ್ಮಕ್ಳು. ಹಚ್ಚ ಸ್ವಲ್ಪ ಕ್ಲೈಮೇಟ್ ಚೇಂಜ್ ಆಗಿದ್ದಕ್ಕೆ ಕೋಲ್ಡ್ ಆದಂಗೆ ಆಗಿಬಿಟ್ಟೈತಿ. ಅಪ್ಪ ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿದರು, ಅಡ್ಗೆ ಗಿಡ್ಗೆ ಥರ ಫಂಕ್ಷನ್ನು ಒಂಥರ ಚಂದ ಆತು ನೋಡ್ರಿ. ನಮ್ಮ ಕಡೆ ನೀವೇನನ್ರಿ ಉತ್ತರ ಕರ್ನಾಟಕ ಸೈಡ್ ಚಂದ ರೀ ಫಂಕ್ಷನ್ಗಳು, ಮಾಡೋಕ್ಕೂ ಚಂದ, ನೋಡೋಕ್ಕೂ ಚಂದ ನೋಡ್ರಿ. ಸೊ ಎಲ್ಲ ರೆಡಿ ಆತು ನೋಡ್ರಿ. ಅದಾದಮೇಲೆ ಒಂದಿಷ್ಟು ನಾವು ಫೋಟೋ ಗಿಟೋ ಎಲ್ಲ ತಗೊಂಡು, ಫ್ಯಾಮಿಲಿ ಫೋಟೋ ತೆಗಿಯೋಕ್ಕಾಗಲಿಲ್ಲ, ನಾವು ಇಬ್ಬರ ನಿಂತಿದ್ದ ಒಂದು ಫೋಟೋ ಆತಷ್ಟೆ. ಆ ಮನ್ಯಾಗ ಫಂಕ್ಷನ್ ಅಂದ್ಬಿಟ್ರೆ ಅದ್ರಾಗ ಇದ್ರಾಗ ಹಂಗೆ ಹಿಂಗೆ ಅನ್ನೋದ್ರಾಗ ಅಲ್ಲೇ ಟೈಮ್ ಹೋಗ್ಬಿಡ್ತದೆ ನಮ್ಗೆ. ಹಾಗಾಗಿ ಒಂದು ನಾವು ಇಬ್ಬರು ಆಮೇಲೆ ಸ್ಟೇಜ್ ಮೇಲೆ ಹೋಗಿ ಆರತಿ ಮಾಡಕ್ಕೆ ಕುಂತಿದ್ದೆ, ಅವಾಗ ನಾವಿಬ್ಬರು ಒಂದೊಂದು ಫೋಟೋ ತೊಗೊಂಡ್ವಿ ಅಷ್ಟೆ. ಅದೆಲ್ಲ ಆದಮೇಲೆ ಇವರೆಲ್ಲ ಮನೆಯವರೆಲ್ಲ ಸ್ವೀಟ್ ತಿನ್ನಿಸೋದು ಅಂಥೇಳಿ ಏನೋ ಮಾಡ್ತಾರೆ ಇವರು. ಹಾಗಾಗಿ ಅದನ್ನೆಲ್ಲ ಮಾಡಕ್ಕೆ ಕುಂತಿದ್ರು ನೋಡಿರಿ. ಇನ್ನೇನು ಎಲ್ಲ ಮುಗೀತು, ಈಗ ದೇವ್ರ ಮುಂದೆ ಹೋಗಿ ಕೈ ಮುಗಿದು ಹಿರಿಯರಿಗೆ ಆಶೀರ್ವಾದ ಮಾಡ್ಬೇಕು ರೀ. ಈ ದಂಡಿ ಗಿಂಡಿ ಎಲ್ಲ ತೆಗ್ದು ಮಾಲೆ ಹಾಕಿಸ್ತೀವಿ ರೀ ಆಮೇಲೆ. ಹಾಗಾಗಿ ಫಸ್ಟ್ ಹಿರಿಯರಿಗೆ ಒಂಚೂರು ಆಶೀರ್ವಾದ ಮಾಡಿಸ್ಬಿಡೋದು, ಆಮೇಲೆ ಸ್ಟೇಜಿಗೆ ಕರ್ಕೊಂಡು ಇಬ್ರಿಗೂ ಮಾಲೆ ಎಕ್ಸ್ಚೇಂಜ್ ಮಾಡೋ ಥರ ಅಂತ ಹೇಳಿ ಮಾಡ್ತಾರೆ. ಆಮೇಲೆ ಎಲ್ಲರೂ ಬಂದು ಆಶೀರ್ವಾದ ಮಾಡಿ ಥರ ಚಂದ ರೀ ನಮ್ಮ ಕಡೆ ಎಲ್ಲ. ಎಷ್ಟು ಎಷ್ಟು ಮಾಡಿದ್ವಿ ನೋಡಿರಿ. ಆಮೇಲೆ ಇವರೆಲ್ಲ ನಮ್ಮ ಅಮ್ಮನ ಮನೆ ಕಡೆಯವರು ಎಲ್ಲ, ನಮ್ಮ ಅತ್ತಿಗೆ, ನಮ್ಮ ಅಕ್ಕ, ನಮ್ಮ ತಮ್ಮನ ಹೆಂಡತಿ ನೋಡ್ರಿ. ಎಲ್ಲರೂ ಮತ್ತೆ ಆರತಿ ಮಾಡಕ್ಕೆ ಕುಂತ್ರು. ಒಬ್ಬೊಬ್ರು ಒಬ್ಬೊಬ್ರು ಬಂದು ಅಲ್ಲೇ ಆಲ್ರೆಡಿ ಟೈಮ್ ಆಗ್ಬಿಟ್ಟಿತ್ತು, ಭಾಳ ಹೊಟ್ಟೆಂದು ಹಶ್ವಾಗಿತ್ತು. ಹಾಗಾಗಿ ನನ್ನ ಮೊಬೈಲ್ ಬೇರೆಯವ್ರ ಕೈ ಕೊಟ್ಟು ಬೇರೆಯವ್ರ ಮೊಬೈಲ್ ನಾನು ಹಿಡ್ಕೊಂಡು ಫೋಟೋ ತೆಗೀದಾಗಿತ್ತು ನೋಡಿರಿ. ಅದೆಲ್ಲ ಆತ್ರಿ. ಮತ್ತು ಫಂಕ್ಷನ್ ಅಂದ್ರೆ ಹಂಗಲ್ರಿ. ಬೇರೆಯವ್ರ ಕೈಯಾಗ ಮೊಬೈಲ್ ಕೊಟ್ಟಾನಿ, ಹಾಗಾಗಿ ಸೊ ಒಂಥರ ಚಂದ ಅನ್ನಿಸ್ತು ನೋಡಿರಿ ಫಂಕ್ಷನ್ ಹೆಂಗಾಗೈತಿ ಈ ಫಂಕ್ಷನ್ ನೋಡಿರಿ. ಮತ್ತು ನಮ್ಮ ಫ್ಯಾಮಿಲಿ ಪರಿಚಯ ಅಂದರೂ ನಿಮಗೆ ಮಾಡಿಕೊಟ್ಟಂಗೆ ಆತು ನಾನು. ಸೊ ಆಲ್ಮೋಸ್ಟ್ ಅಲ್ಲಿ ಜನ ಕೇಳಾಕೆ ಕುಂತಿದ್ರಿ, ಸೊ ನೀನು ನೇತ್ರ ಅಕ್ಕ ತಂಗಿನ ಅಕ್ಕ ತಂಗಿನ ಅಂಥೇಳಿ. ಆ್ಯಕ್ಚುಲಿ ನಾವಿಬ್ಬರು ಒಂದೇ ಮನೆ ಸೊಸೆ ಅಂದರು ನಿಮ್ಗೆ ಕ್ಲಾರಿಫೈ ಸಿಕ್ಕಿರುತ್ತೆ ಅನ್ಕೊತೀನಿ. ಈಕಿ ನೋಡ್ರಿ ಗುಂಡಮ್ಮ ಅಂಥೇಳಿ. ಈಗ ನಮ್ಮ ಮನ್ಯಾಗ ನಾವೆಲ್ಲ ಅಲ್ಲಿರೋದಕ್ಕೆ ಅಕ್ಕಿನ ಈಗ ನಮ್ಮ ಮನ್ಯಾಗ ಒಂದು ಸಣ್ಣ ಪಾಪು ಹಂಗೆ ಆಗ್ಬಿಟ್ಟಾಳ. ಇಲ್ಲಿ ಏನೇನೋ ಅನ್ನಕ್ಕೆ ಕುಂತ್ಬಿಟ್ಟಿತ್ತು ಅವನು. ಆ ಹುಡುಗ ಭಾಳ ಪರಿಚಯ ಆಗೈತೆ ರೀ ಫೋಟೋ ತೆಗಿಯೋದು. ಸೊ ಹಂಗೆ ಹಂಗೆ ಮಾತಾಡ್ಕ್ಯಂತ ಎಲ್ಲರೂ ಒಂಥರ ಚಂದ ಅನಿಸ್ತು. ಆಮೇಲೆಲ್ಲ ನಾನು ಮತ್ತು ಇದು ಅಮ್ಮನ ಕಡೆ ಫ್ಯಾಮಿಲಿ ರೀ, ಅತ್ತಿಗೆ, ಅಕ್ಕ, ತಮ್ಮನ ಹೆಂಡತಿ, ಅತ್ತಿಗೆ ಅಂದರೆ ಇಬ್ಬರು, ಇವಳು ಸುನೀತಾ, ಎಲ್ಲರೂ ಒಟ್ಟು ಒಂದು ಫೋಟೋ ತಗೊಂಡ್ವಿ ಎಲ್ಲರೂ ಸೇರ್ಕೊಂಡು ಒಂದು. ಸೊ ಒಂಥರ ಚಂದ ಅನಿಸ್ತು ನೋಡಿರಿ. ಆಮೇಲೆ ಅವ್ರು ಇವರೆಲ್ಲರೂ ಬಂದವರೆಲ್ಲರೂ ಮಾಡೋರು ಆರತಿ ಮಾಡ್ತಾರೆ. ಹೇಳಿ ಸುಸ್ತಾದಂಗೆ ಆಗ್ಬಿಟ್ಟಿತ್ತು ಪಾಪ. ಇನ್ನೇನು ಊಟಕ್ಕೆ ಹೋಗೋಣ ಅಂತ ಹೇಳಿ ಅವರೆಲ್ಲರೂ ಊಟಕ್ಕೆ ಹೋದರು. ನಾವು ಇನ್ನೂ ಮೊನ್ನೆ ಇನ್ನೂ ಬಂದವ್ರು ಇರ್ತಾರಲ್ಲ, ಸೊ ಅವರೆಲ್ಲರನ್ನೂ ಕೇಳ್ಕೊಂಡು ಆಮೇಲೆ ಊಟಕ್ಕೆ ಕಳ್ಸಿದ್ರಾಯ್ತು ಅಂತ ಹೇಳಿ ನೋಡ್ರಿ. ಪಚ್ಚರಿ, ಹೆಸರು ಕಾಳು ಪಲ್ಯ, ದಾಲು, ಹೋಳಿಗೆ, ಗೀ ರೈಸು, ಚಪಾತಿ, ರೋಟಿ. ನಮ್ಮ ಕಡೆ ಅಂತ ರೊಟ್ಟಿ ಚಪಾತಿ ಇಲ್ಲ ಅಂದ್ರೆ ಯಾವ ಅಡ್ಗೆನೂ ನಡೆಯಂಗೆ ಇಲ್ಲ ನೋಡಿರಿ. ಸೊ ಎಲ್ಲರೂ ಊಟ ಮಾಡಕ್ಕೆ ಕುಂತಿದ್ದಾರೆ ರೀ. ಒಂದು ರೌಂಡ್ ಅವ್ರದ್ದು ಒಂಚೂರು ವೀಡಿಯೋ ತೊಗೊಂಬಂದು ಬಿಡೋಣ ಅಂತ ಹೇಳಿ ಬಂದೆ ನೋಡಿರಿ. ನೋಡಿರಿ, ನಮ್ಮ ಅಕ್ಕ ಎರಡೆರಡು ತಾಟು ಹಿಡ್ಕೊಂಡು ಅಡ್ಡಾಡಕತ್ತಾಳ. ಇಲ್ಲ, ಮಾಮಾರಿದ್ರು, ಹಂಗಾಗಿ ಎರಡೂ ಅವ್ರ ಸೈಡಿಗೆ ನಿಂತಿದ್ಕನೆ ಈಕಿನ ಹೋಗಿ ನೀಡ್ಕೊಂಡು ಹೋದ್ಲು. ನಾವೆಲ್ಲ ಆಮೇಲೆ ಊಟ ಮಾಡಿದ್ರತ್ತಂತ ಹೇಳಿ ಆಕಿ ಹುಡ್ರಿಗೆ ಊಟ ಮಾಡ್ಸಕ್ಕೆ ಕುಂತಿದ್ಲು ನೋಡ್ರಿ. ಮೇಕಪ್ನು ಚೆನ್ನಾಗಾಗೈತೆ ನೋಡ್ರಿ, ಚೆನ್ನಾಗಿ ಮಾಡ್ಯಾರ ಜಾನಕಿ ಅಂತ ಹೇಳಿ ಇವ್ರ. ಸೊ ಚೆನ್ನಾಗಿ ಮಾಡಿದಾರೆ. ನಿಮ್ಗೆ ಯಾರಿಗಾರ ಮೇಕಪ್ ಮಾಡ್ಬೇಕಂದ್ರೆ ಅವ್ರ ನಂಬರ್ ಹಾಕ್ತೀನಿ, ಕಾಂಟ್ಯಾಕ್ಟ್ ಮಾಡಿರಿ. ಭಾಳ ಹೊತ್ತಾತು ಸುಸ್ತಾದಂಗೆ ಆಕತ್. ಮಾಲಿ ವಜ್ಜಿ ಇರ್ತಾವೆ ನೋಡ್ರಿ ಅವು, ಅದಕ್ಕೆ ಮತ್ತೆ ತೆಗೆದಿಟ್ಬಿಟ್ಟೆ ಸುಮ್ಮನೆ. ಪಾಪ ಸುಮ್ಮನೆ ಮತ್ತು ವಜ್ಜಿ ಮೊದ್ಲು ಆಕಿಗೆ ಅದು ವಜ್ಜಿ ವಜ್ಜಿ ಅನ್ಸಾತಿರ್ತೈತಿ, ಅದಕ್ಕೆ ಮತ್ತೆ ತೆಗೆದು ಬಂದರೆಲ್ಲ ಕುಂಕುಮ ಹಚ್ಚೋದು, ಅರ್ಶಿನ ಹಚ್ಚೋದು, ಫುಲ್ ಮಖ ತುಂಬ ಆಗ್ಬಿಟ್ಟಿತ್ತು ಪಾಪ ಹುಡ್ಗಿಗೆ. ಏನೋ ಜೋರು ಮಾತಾಡತ್ತೇವೆ ಇಬ್ಬರು, ಗೊತ್ತಿಲ್ಲ ಏನು ಮಾತಾಡೇನಿ ಅಂಥೇಳಿ. ಆಮೇಲೆ ಮತ್ತು ಒಂದು ಕೇಕ್ ತಗೊಬಂದು ಕಮಿಂಗ್ ಸೂನ್ ಅಂಥೇಳಿ ಪಿಂಕ್ ಬ್ಲೂ ಅಂತ ಹೇಳಿ ಒಂದು ತೊಗೊಬಂದು ಒಂದು ಕೇಕ್ ಕಟ್ ಮಾಡಿಸಿದ್ರು ಎಲ್ಲರೂ. ನಾವು ಒಂದು ಫೋಟೋನೂ ತಗೊಳಕ್ಕಾಗಲಿಲ್ಲ, ಒಂದು ವೀಡಿಯೋನೂ ಮಾಡೋಕ್ಕಾಗಲಿಲ್ಲ, ಅಷ್ಟು ಬ್ಯುಸಿ ಆದಂಗೆ ಆಗ್ಬಿಟ್ವಿ ಒಂಥರ. ಅದಾದಮೇಲೆ ಕೇಕ್ ಗೀಕೆಲ್ಲ ಕಟ್ ಮಾಡಿ ಲಾಸ್ಟಿಗೆ ಸೆಲೆಬ್ರೇಷನ್ನ ಮುಗ್ಸೋಣ ಅಂಥೇಳಿ ಊಟಕ್ಕೊಂದು ಹೋಗ್ಬೇಕಾಯ್ತು, ಟೈಮ್ ಆಗಿತ್ತು ಆಲ್ರೆಡಿ. ಹಂಗಾಗಿ ಒಂಥರ ಚಂದ ಆತು.
ಕೇಕ್ ಗೀಕೆಲ್ಲ ಕಟ್ ಮಾಡಿ ಆದಮೇಲೆ ಮತ್ತು ನಾವು ಹೋಗಿ ಇಬ್ಬರು ಗಂಡ ಹೆಂಡತಿ ಕೇಕ್ ತಿನ್ನಿಸಿ ಅಕ್ಕಿಯವ್ರಿಗೆ. ಯಾವ್ದಾರ ಪಾಪು ಬರಲಿ, ಆರಾಮಾಗಿದ್ದರೆ ಸಾಕು, ತಾಯಿ ಮಗು ಇಬ್ಬರು. ಆಲ್ರೆಡಿ ಭಾಳ ಟೈಮ್ ಆಗಿತ್ತು, ಅದಕ್ಕೆ ಊಟಕ್ಕೆ ಹೋದ್ರಾತು ಇನ್ನೇನು ಅಂತ ಹೇಳಿ ಇದೆಲ್ಲ ಮುಗಿಸ್ಕೊಂಡಾಗ ಹೊಟ್ಟೆ ಹಸಿವಾಗಿತ್ತು. ಅವ್ರಿಗೆ ತಿನ್ನಿಸ್ಲಿಲ್ದಂಗೆ ನಾನು ತಿನ್ನಕ್ಕೆ ಕುಂತ್ಬಿಟ್ಟಿದ್ದೆ ಬೇರೆ. ಚಂದ ಅನ್ನಿಸ್ತು ನೋಡ್ರಿ. ಎಲ್ಲ ಮುಗಿಸ್ಕೊಂಡು ನಾವು ಊಟಕ್ಕೆ ಹೋದ್ವಿ. ನಾವು ಅಷ್ಟು ಜನ ಇದ್ದಿದ್ದು ಊಟಕ್ಕೆ, ಎಲ್ಲರದು ಊಟ ಆಗಿತ್ತು. ನಾವು ನಮ್ಮ ಗಂಡ ಗಂಡ ಹೆಂಡ್ತಿಯರ ಇದ್ದಿದ್ದು ಅಷ್ಟೇ, ಎಲ್ಲ ದೊಡ್ಡವ್ರದ್ದು ಎಲ್ಲರದು ಆಗಿತ್ತು. ನಾವು ಮೂರು ಜನ ಇದ್ದಿದ್ದು, ಇನ್ನು ಇವ್ರ ಫ್ರೆಂಡ್ಸ್ ಒಂದು ಇಬ್ಬರು ಇದ್ದರು. ನಾವು ಮೂರು ಜನ ಸೊಸೆಯರು ಊಟದ್ದಿತ್ತು ಅಷ್ಟೆ. ಊಟ ಗೀಟ ಮುಗಿಸ್ಕೊಂಬಂದ್ವಿ.
ಮಾಡ್ರಿ, ಡ್ಯಾನ್ಸ್ ಮಾಡಿ.
ಹುಡುಗರು ಒಂದು ಸ್ವಲ್ಪ ಸಾಯಂಕಾಲ ಡ್ಯಾನ್ಸ್ ಗೀನ್ಸ್ ಮಾಡತ್ತಿದ್ರು ನೋಡ್ರಿ. ಸೊ ಇಲ್ಲಿಗೇನ ಈ ವ್ಲಾಗ್ನ ಎಂಡ್ ಮಾಡ್ತೀನಿ ರೀ. ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೇನೆ ರೀ. ಇಷ್ಟ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಪಕ್ಕದಾಗಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿರಿ. ಹೆಂಗಾತ್ರಿ ಫಂಕ್ಷನ್ ಅಂತ ಹೇಳಿ ಮರ್ಯಾದೆ ಕಮೆಂಟ್ ಹಾಕಿರಿ. ಹುಡುಗರು ನೋಡ್ರಿ ಮಸ್ತ್ ಎಂಜಾಯ್ ಮಾಡತ್ತಿದ್ವಿ.
ಇಲ್ಲಿ ಇಲ್ಲಿ ನೋಡ, ಕ್ಯಾಮ್ರಾ ನೋಡ್ಕೊಂತ ಈ ಕಡೆ ಹೂ ಅನ್ನ.